ಸತತ ನಾಲ್ಕನೇ ಆಟಗಾರ ಹರಾಜು ಪ್ರಕ್ರಿಯೆ ನವರತ್ನ ಪ್ರೀಮಿಯರ್ ಲೀಗ್ ವತಿಯಿಂದ ಹಿಂದೆ ನಡೆದಂಥ ಮೂರು ಆವೃತ್ತಿಗಳು ಬಹಳ ಯಶಸ್ವಿಯಾಗಿ ಒಂದೇ ಗ್ರಾಮದಲ್ಲಿ ಆರು ತಂಡಗಳನ್ನು ಕಟ್ಟಿ ನಮ್ಮ ನವರತ್ನ ಕ್ರಿಕೆಟ್ ಅಸೋಸಿಯೇಷನ್ ಬಹಳ ಅದ್ಧೂರಿಯಾಗಿ ಪೂರೈಸಿದ್ದೇವೆ. ಇದು ನಾಲ್ಕನೇ ಆವೃತ್ತಿಯ ಆಟಗಾರ ಹರಾಜು ಪ್ರಕ್ರಿಯೆ ಬಹಳ ನಮ್ಮ ಎಲ್ಲ ಎನ್ ಸಿ ಎ ವತಿಯ ಸದಸ್ಯರು ಬಹಳ ಉತ್ಸುಕವಾಗಿ ಈ ಪಂದ್ಯಗಳನ್ನ ಆಯೋಜಕರಲ್ಲಿ ಆಯೋಜಿಸಿದ್ರು. ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೂ ಸತತವಾಗಿ ಒಂದು ಎರಡು ತಿಂಗಳ ಕಾಲ ಅಭ್ಯಾಸ ಮಾಡಿ ನುರಿತ ಆಟಗಾರರಿಂದ ಒಂದು ತಂಡವನ್ನು ಕಟ್ಟಿ ಒಂದೇ ಗ್ರಾಮದಲ್ಲಿ ಆರು ತಂಡಗಳು ನವರತ್ನ ಪ್ರೀಮಿಯರ್ ಲೀಗಾಗಿ ಹೋರಾಡ್ತೀವಿ. ಅಲ್ಲಿ ಗೆದ್ದಂಥ ತಂಡಕ್ಕೆ ಆಕರ್ಷಕ ಬಹುಮಾನ ಮತ್ತು ಟ್ರೋಫಿಯನ್ನು ನೀಡಲಾಗ್ತದೆ. ಗ್ರಾಮದಲ್ಲಿ ಒಂದು ಒಗ್ಗಟ್ಟನ್ನು ಮೂಡಿಸುವ ನಿಟ್ಟಿನಲ್ಲಿ, ಗ್ರಾಮದ ಒಗ್ಗಟ್ಟನ್ನು ಮೂಡಿಸುವ ನಿಟ್ಟಿನಲ್ಲಿ ಈ ಯುವಕರನ್ನು ಒಳಗೊಂಡಂಥ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಬೇಕು ಅಂತ ನಮ್ಮ ಎನ್ ಸಿ ಎ ವತಿ ಎಲ್ಲ ಆಟಗಾರರು, ಹಿರಿಯ ಆಟಗಾರರು ಮತ್ತು ಕಿರಿಯ ಆಟಗಾರರು, ಗ್ರಾಮದ ಹಿರಿಯ ಮುಖಂಡರ ಸಮ್ಮುಖದಲ್ಲಿ ಈ ಪಂದ್ಯಾವಳಿ ನಡ್ಸ್ಕೊತಾ ಬರ್ತಾ ಇದ್ದೀವಿ. ಇದು ನಾಲ್ಕನೇ ಆವೃತ್ತಿ. ಇದು ಇನ್ನೂ ನಡ್ಸ್ಕೊಂಡು ಹೋಗ್ತೀವಿ ನಮ್ಮ ನವರತ್ನ ಕ್ರಿಕೆಟ್ ಅಸೋಸಿಯೇಷನ್ ವತಿಯಿಂದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ನಾರಾಯಣ ಸ್ವಾಮಿ ಅಪ್ಪಿ ಅಂತ. ನಾವು ಹಿರಿಯ ಆಟಗಾರರು, ನವರತ್ನ ಲೆಜೆಂಡ್ಸ್ ತಂಡದ ಆಟಗಾರರು.